Hi friends, welcome to the channel. ನಾನು ಇವತ್ತು ಕೊಕೊನಟ್ ವಾಟರ್ನ ಯೂಸ್ ಮಾಡಿಕೊಂಡು ಒಂದು ಸಮ್ಮರ್ ಸ್ಪೆಷಲ್ ಜೆಲ್ಲಿನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಈ ಜೆಲ್ಲಿನ ಮಾಡೋದು ಸಹ ತುಂಬಾ ಸುಲಭ ಮತ್ತು ಹೆಲ್ತ್ಗೂ ಒಳ್ಳೆಯದು, ತುಂಬಾ ರುಚಿಯಾಗೂ ಸಹ ಬರುತ್ತೆ. ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ನಾನಿಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಅದರೊಳಗಡೆ ನಾನು 2 ತೆಂಗಿನಕಾಯಿನಷ್ಟು ಎಳನೀರನ್ನ ಹಾಕ್ಕೊಂಡಿದ್ದೀನಿ. ಹತ್ತತ್ರ ಒಂದು 400 ml. 2 table spoon ಶುಗರ್ನ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ನೆನೆಸಿ ಇಟ್ಕೊಂಡಿದ್ದಂತಹ ಒಂದು ಇಡಿನಷ್ಟು ಅಗರ್ ಅಗರ್ ಅನ್ನೋದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಇಟ್ಟು ಕುದಿಲಿಕ್ಕೆ ಬಿಡೋಣ. ಈ 3 ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಮಿಕ್ಸ್ ಆಗಬೇಕು. ಮತ್ತು ಅಗರ್ ಅಗರ್ ಅನ್ನೋವಂಥದ್ದು ಫುಲ್ ಮೆಲ್ಟ್ ಆಗಿ ಅದರಲ್ಲಿ ಕಾಣಿಸ್ಬಾರ್ದು, ಆ ರೀತಿಯಾಗಿ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಅಗರ್ ಅಗರ್ ಅನ್ನೋದನ್ನ ಒಂದು ಅರ್ಧ ಗಂಟೆ ಮೊದಲೇ ನೆನೆಸಿಟ್ರೆ ಬೇಗನೆ ಇದು ಮೆಲ್ಟ್ ಆಗುತ್ತೆ, ಇಲ್ಲ ಅಂದರೆ ಇದು ಕರಗಲಿಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ನಾವು ಇದನ್ನೆಲ್ಲ ಮಾಡುವಾಗ ಫ್ಲೇಮ್ ಬಂದು ಹೈಯಲ್ಲಿರಬೇಕು. ಹೈಯಲ್ಲಿದ್ದಾಗ ಬೇಗನೆ ಮೆಲ್ಟ್ ಆಗುತ್ತೆ ಅಗರ್ ಅಗರು. ನೀವಿಲ್ಲಿ ನೋಡ್ತಿರ್ಬೋದು ಅಗರ್ ಅಗರ್ ಅನ್ನೋದು ಫುಲ್ ಮೆಲ್ಟ್ ಆಗಿದೆ. ಈಗ ಒಂದು ಬೌಲ್ಗೆ ಸಣ್ಣ ಸಣ್ಣದಾಗಿ ಎಳ್ನೀರದ್ದು ಎಳೆ ಕೊಬ್ಬರಿ ಇರುತ್ತಲ್ಲ ಅದನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ನಾವು ಮಾಡಿಟ್ಕೊಂಡಿದ್ದಂತಹ ಲಿಕ್ವಿಡ್ನು ಸಹ ಆ್ಯಡ್ ಮಾಡಿ, ಇನ್ನೂ ಉಳಿದಿರುವಂತಹ ಕೊಕೊನೆಟ್ ಕೊಬ್ಬರಿನೂ ಸಹ ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡಿಕೊಂಡು ಇದನ್ನು ನಾವು ನೆಕ್ಸ್ಟ್ ಫ್ರಿಜ್ಜಲ್ಲಿ ಇಡೋಣ. ಒಂದು ಹಾಫ್ ಆನ್ ಅವರ್ ತನಕ ನಾವು ಇದನ್ನು ಫ್ರೀಸ್ ಮಾಡಿದ್ರೆ ಸಾಕು. ನೋಡ್ತಿರ್ಬೋದು ಈಗ ಇದು ಎಲ್ಲ ಫ್ರೀಸ್ ಆಗಿದೆ. ಇದನ್ನ ಓಪನ್ ಮಾಡೋಣ. ಈ ಸಮ್ಮರಲ್ಲಿ ಮಕ್ಕಳೆಲ್ಲ ಮನೆಯಲ್ಲೇ ಇರ್ತಾರೆ, ತಿನ್ನಲಿಕ್ಕೆ ಏನಾದರೂ ಕೇಳ್ತಿರ್ತಾರೆ ಅಲ್ವಾ? ಆಗ ಹೊರಗಡೆಯಿಂದ ತಂದು ಕೊಡುವುದಕ್ಕಿಂತ ಮನೆಯಲ್ಲೇ ಮಾಡಿ ರುಚಿಯಾಗಿ ಮತ್ತು ಶುಚಿಯಾಗಿ ಕೊಟ್ಟರೆ ನಮಗೆ ಒಳ್ಳೆಯದು ಅಲ್ವಾ? ಅದಕ್ಕೆ ಈ ರೀತಿಯಾದಂತಹ ಹೊಸ ಹೊಸ ರೆಸಿಪಿಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ. ಈಗ ಎಳೆನೀರಿನಿಂದ ಮಾಡಿರುವಂತಹ jelly ರೆಡಿಯಾಗಿದೆ. ನೀವು ಸಹ ಇದೇ ರೀತಿ ಮನೆಯಲ್ಲಿ ಮಾಡಿ ನೋಡಿ, ನಿಮಗೂ ಸಹ ಇಷ್ಟ ಆಗುತ್ತೆ ಅನ್ಕೋತೀನಿ ಈ recipe. Thanks for watching. Bye bye. See in the next video.